ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಿಮಗೆಲ್ಲ ಕನ್ನಡದ ಸ್ಟಾರ್ ನಿರೂಪಕ ಅಕುಲ್ ಬಾಲಾಜಿ ಗೊತ್ತೇ ಇರ್ತಾರೆ. ಯಾವಾಗಲೂ ಲವಲವಿಕೆಯಿಂದ ಇರೋ ವ್ಯಕ್ತಿತ್ವ. ಕನ್ನಡದ ಬಹುತೇಕ ಎಲ್ಲ ಖಾಸಗಿ ವಾಹಿನಿಗಳಲ್ಲೂ ನಿರೂಪಣೆ ಮಾಡಿರೋ ಕಲಾ ಚತುರ ಅಕುಲ್ ಬಾಲಾಜಿ ಇದ್ದಲ್ಲಿ ನಗುವಿಗೆ ಕೊರತೆ ಇಲ್ಲ. ಇವರು ಯಾವುದೇ ಕಾರ್ಯಕ್ರಮ ಹೋಸ್ಟ್ ಮಾಡಿದ್ರು ಅಲ್ಲಿ ಮನೋರಂಜನೆಗೇನು ಕಡಿಮೆ ಇರಲ್ಲ. ಸರಿಸುಮಾರು 10-15 ವರ್ಷವೇ ಆಯಿತು ಅಕುಲ್ ಬಾಲಾಜಿ ಕನ್ನಡದ ಪಾಲಿನ ಸ್ಟಾರ್ ನಿರೂಪಕ. ಆತ್ಮೀಯರೇ, ಒಂದು ಕಾಲ ಇತ್ತು, ಯಾವುದೇ ಕಾರ್ಯಕ್ರಮ ಇರಲಿ, ಯಾವುದೇ ದೊಡ್ಡ ಸ್ಟಾರ್ಗಳ ಈವೆಂಟ್ ಇರಲಿ, ಅಲ್ಲಿ ಅಕುಲ್ ಬಾಲಾಜಿ ಇರಲೇಬೇಕಿತ್ತು. ಅಷ್ಟರ ಮಟ್ಟಿಗೆ ಮಾತಲ್ಲೇ ಮೋಡಿ ಮಾಡ್ತಾ ಇದ್ದ ಮಹಾಚತುರ. ಆದ್ರೀಗ ಅಕುಲ್ ಬಾಲಾಜಿಗೆ ಮೊದಲಿಗಿದ್ದಷ್ಟು ಡಿಮ್ಯಾಂಡ್ ಇಲ್ಲ, ಲಕ್ ಸಹ ಕೈ ಹಿಡಿತಿಲ್ಲ. ಆತ್ಮೀಯರೇ, ನಾವು ನೀವೆಲ್ಲ ಅಕುಲ್ ಬಾಲಾಜಿ ನಿರೂಪಣೆ ನೋಡಿದ್ದೇವೆ, ಕೇಳಿದ್ದೇವೆ. ಆದರೆ ಈ ಮಟ್ಟಕ್ಕೆ ಬರೋದಕ್ಕೆ ಅವರು ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಹುಟ್ಟಿದ್ದು ಆಂಧ್ರ ಪ್ರದೇಶದಲ್ಲಿ, ಆದರೆ ಜೀವನ ಕಟ್ಕೊಂಡಿದ್ದು ಕರುನಾಡಲ್ಲಿ. 16 ವರ್ಷದ ಹುಡುಗ ಹುಟ್ಟೂರನ್ನ ಬಿಟ್ಟು ಬಂದು ಈ ಮಟ್ಟಕ್ಕೆ ಬೆಳೆದಿದ್ದು ತಮಾಷೆ ಮಾತಲ್ಲ. ಅಕುಲ್ ಬಾಲಾಜಿ ಬದುಕಲ್ಲಿ ಅನುಭವಿಸಿದ ನಾನಾ ಕಷ್ಟಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ವರ್ಷದ ಆರಂಭದಲ್ಲಿ ಕೆಲಸ ಶುರು ಮಾಡಬೇಕು ಅನ್ನೋದು ಹಲವರ ಕನಸು. ಯಾಕಂದ್ರೆ ಆರಂಭದಲ್ಲಿ ಕೆಲಸ ಸಿಕ್ಕರೆ ಇಡೀ ವರ್ಷ ಬಿಸ್ನೆಸ್ ಚೆನ್ನಾಗಿರುತ್ತೆ ಅನ್ನೋ ನಂಬಿಕೆ. ಆದರೆ ಅದೃಷ್ಟ ಕೈಕೊಟ್ರೆ ಯಾವಾಗ ಕೆಲಸ ಶುರು ಮಾಡಿದ್ರು ನಾವು ಮಾಡೋದೆಲ್ಲ ಲತ್ತೆಯೇ. ಅಕುಲ್ ಬಾಲಾಜಿ 17 ವರ್ಷಗಳ ಹಿಂದೆ ಬಂದ ಕುಣಿಯೋಣ ಬಾ ಅನ್ನೋ ಡಾನ್ಸಿಂಗ್ ಶೋ ಮೂಲಕ ಕಿರುತೆರೆ ಜರ್ನಿ ಶುರು ಮಾಡಿದ್ರು. ಕಲೆಗೆ ತುಂಬಾನೇ ಕನೆಕ್ಟ್ ಆಗೋ ವ್ಯಕ್ತಿ ಇವರು. Trained classical dancer, martial arts ಮತ್ತು ಕಾಂಟೆಂಪೊರರಿ ಡ್ಯಾನ್ಸರ್. ದೇಶದ ನಾನಾ ಭಾಗಗಳನ್ನ ಸುತ್ತಿರೋ ಅಕುಲ್ ಬಾಲಾಜಿ ಜನಪ್ರಿಯ ನೃತ್ಯ ಗುರುಗಳ ಜೊತೆ ನೃತ್ಯಾಭ್ಯಾಸ ಮಾಡಿದ್ದಾರೆ. ಅಕುಲ್ ಬಾಲಾಜಿ ಬಾಳಲ್ಲಿ ಬಂದೊದಗಿದ ಸಂಕಷ್ಟದ ದಿನಗಳ ಬಗ್ಗೆ ಹೇಳೋದಿಕ್ಕೂ ಮೊದಲು ಅವರ ಲೈಫ್ ಜರ್ನಿ ಶುರುವಾಗಿದ್ದು ಹೇಗೆ ಅನ್ನೋದನ್ನ ಹೇಳ್ತೀವಿ. ಅಕುಲ್ ಬಾಲಾಜಿ ಜನಿಸಿದ್ದು ಫೆಬ್ರವರಿ 23, 1979ರಲ್ಲಿ. ಮೂಲತಃ ನಮ್ಮ ಕನ್ನಡದವರಲ್ಲ. ಇವರು ಹುಟ್ಟಿದ್ದು ಆಂಧ್ರ ಪ್ರದೇಶದ ಕಡಪ ಜಿಲ್ಲೆಯ ರೈಲ್ವೆ ಕೋಡೂರಿನಲ್ಲಿ. ಆದರೂ ಜೀವನ ಕಂಡ್ಕೊಂಡಿದ್ದು ಮಾತ್ರ ನಮ್ಮ ಕರುನಾಡಲ್ಲಿ. ಆತ್ಮೀಯರೇ, ಅಕುಲ್ ಬಾಲಾಜಿಗೆ ಹುಟ್ಟಿನಿಂದಲೂ ಡಾನ್ಸ್ ಅಂದ್ರೆ ಪಂಚಪ್ರಾಣ. ಡ್ಯಾನ್ಸ್ನಲ್ಲೇ ಏನಾದರೂ ಸಾಧನೆ ಮಾಡಬೇಕು ಅಂತ ಕನ್ಸ್ ಕಂಡವರು. ಆ ಕನಸನ್ನೇ ನನಸು ಮಾಡಿಕೊಳ್ಳೋದಕ್ಕೆ ಆಯ್ಕೆ ಮಾಡಿಕೊಂಡಿದ್ದೆ ಬೆಂಗಳೂರನ್ನ. ಆತ್ಮೀಯರೇ, ನಮ್ಮ ಬೆಂಗಳೂರಿನ ಬಗ್ಗೆ ಹೇಳೋದೇ ಒಂದು ಹೆಮ್ಮೆ. ಇಲ್ಲಿಗೆ ಬಂದವರು ಬರಿಗೈಯಲ್ಲಿ ಹೋದವರೇ ಇಲ್ಲ. ಅದೆಷ್ಟೋ ಲೆಕ್ಕವಿಲ್ಲದಷ್ಟು ಮಂದಿ ತಂದೆ ತಾಯಿ ಬಂಧು ಬಳಗ ಎಲ್ಲರನ್ನ ಬಿಟ್ಟು ಬಂದವರನ್ನ ಸಾಕಿ ಸಲಹೋದು ನಮ್ಮ ಬೆಂಗಳೂರು. ಇದೇ ರೀತಿ ಅಕುಲ್ ಬಾಲಾಜಿ ಸಹ ತಮ್ಮ 16ನೇ ವಯಸ್ಸಲ್ಲಿ ದೂರದ ಆಂಧ್ರದಿಂದ ಬೆಂಗಳೂರಿಗೆ ಬರ್ತಾರೆ. ಮೊದಲು ಡಾನ್ಸ್ ಕ್ಲಾಸ್ಗೆ ಸೇರ್ಕೊಂಡಿದ್ದೆ ಶ್ರೀ ಉಷಾ ದಾತರ್ ಬಳಿ. ಇವರ ಬಳಿ ಭರತನಾಟ್ಯ ತರಬೇತಿ ಪಡೆದ್ರು. ಆಮೇಲೆ ಮಧು ನಟರಾಜ್ ನೇತೃತ್ವದ ನಾಟ್ಯ ಎಸ್ಟ್ರೀಮ್ ಡಾನ್ಸ್ ಕಂಪನಿಗೆ ಸೇರ್ಕೊಂಡು ಶ್ರೀ ಮಾಯಾರಾವ್ ಅನ್ನೋರಿಂದ ಕಥಕ್ ನೃತ್ಯ ಕಲಿತಾರೆ. ಹೀಗೆ ಡಾನ್ಸ್ ತರಬೇತಿಯಲ್ಲಿ ಒಂದು ಹಂತಕ್ಕೆ ಕರಗತವಾಗ್ತಾ ಇದ್ದಂತೆ ನಟನೆ ಮೇಲೂ ಮನಸ್ಸಾಗುತ್ತೆ.
ಡಾನ್ಸ್ ಜೊತೆ ಜೊತೆಗೆ ನಟನೆಯನ್ನು ಕಲಿತ್ರೆ ಜೀವನಕ್ಕೊಂದು ದಾರಿಯಾಗುತ್ತೆ ಅಂತ ಮಹೇಶ್ ದತ್ತಾಣಿ ಬಳಿ ನಟನಾ ತರಬೇತಿ ಪಡೀತಾರೆ. ಆತ್ಮೀಯರೇ, ಹೀಗೆ ಸುಮಾರು ವರ್ಷಗಳ ಕಾಲ ನೃತ್ಯದ ಜೊತೆ ಜೊತೆಗೆ ನಟನೆಯನ್ನ ಕರಗತ ಮಾಡಿಕೊಂಡ ಅಕುಲ್ ಬಾಲಾಜಿಗೆ ಮುಂದೇನು ಅನ್ನೋ ಚಿಂತೆ ಶುರುವಾಗುತ್ತೆ. ನಾನು ಅಂದ್ಕೊಂಡಂತೆ ಅದ್ಭುತ ನೃತ್ಯಗಾರನೇನೋ ಆದೆ, ಆದರೆ ಮುಂದೆ ಜೀವನಕ್ಕೆ ಏನು ಮಾಡೋದು, ಯಾವ ಕೆಲಸಕ್ಕೆ ಸೇರೋದು ಅನ್ನೋ ಚಿಂತೆ ಶುರುವಾಗುತ್ತೆ. ಈ ವೇಳೆಗೆ ನಿರೂಪಣೆ ಅನ್ನೋ ನಂಟು ಬೆಳೆದಿದ್ದು. ಅಕುಲ್ ಬಾಲಾಜಿ ಚಿಕ್ಕವರಾದಾಗಿನಿಂದಲೂ ತುಂಬಾನೇ ಆಕ್ಟಿವ್. ಇವರ ಮಾತೃಭಾಷೆ ತೆಲುಗು. ಬೆಂಗಳೂರಿಗೆ ಬಂದ ಮೇಲೆ ಕನ್ನಡ ಕಲಿತಿದ್ದು. ಆದರೆ ಇವರು ಮಾತನಾಡೋ ಕನ್ನಡ ಕೇಳಿದ್ರೆ ಇವರು ಕನ್ನಡದವರು ಅಲ್ಲ ಅಂತ ಹೇಳೋದಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ಸ್ವಚ್ಛವಾದ ಕನ್ನಡ ಮಾತನಾಡ್ತಾರೆ. ಆತ್ಮೀಯರೇ, ಹೀಗೆ ಏನ್ ಕೆಲಸ ಮಾಡೋದು ಅನ್ನೋ ಚಿಂತೆಯಲ್ಲಿದ್ದಾಗ ದೂರದರ್ಶನದಲ್ಲಿ ಬರ್ತಾ ಇದ್ದ ಕಾರ್ಯಕ್ರಮಗಳ ನಿರೂಪಣೆ ಮಾಡೋ ಕೆಲಸಕ್ಕೆ ಸೇರ್ಕೊಳ್ತಾರೆ. ನೃತ್ಯ, ನಟನೆ ಜೊತೆ ಮಾತುಗಾರಿಕೆಯಲ್ಲೂ ಮುಂದಿದ್ದ ಕಾರಣ ದೂರದರ್ಶನದಲ್ಲಿ ಕೆಲಸ ಖಾಯಂ ಆಗುತ್ತೆ. ಇಲ್ಲಿಂದಲೇ ನಿರೂಪಣೆ ಅನ್ನೋ ಮಹಾ ಜರ್ನಿಗೆ ಮುನ್ನುಡಿ ಇಟ್ಟಿತ್ತು. ಆತ್ಮೀಯರೇ, ದೂರದರ್ಶನದಲ್ಲಿ ನಿರೂಪಣೆ ಮಾಡ್ತಾ ಇದ್ದಾಗ ಬಹುತೇಕರಿಗೆ ಅಕುಲ್ ಬಾಲಾಜಿ ಅಂದ್ರೆ ಯಾರು ಅನ್ನೋದು ಗೊತ್ತೇ ಇರಲಿಲ್ಲ. ಆದ್ರೆ ಇವರನ್ನ ಕೈ ಹಿಡಿದಿದ್ದು ಸುವರ್ಣ ಚಾನೆಲ್ನಲ್ಲಿ ಪ್ರಸಾರವಾದ ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫ್ ಅನ್ನೋ ರಿಯಾಲಿಟಿ ಶೋ. ಈ ಶೋನಲ್ಲಿ ಮುಖ್ಯ ಜಡ್ಜ್ ಆಗಿದ್ದವರು ಕಿಚ್ಚ ಸುದೀಪ್. ನಟ ಸುದೀಪ್ ವಾರದ ಕೊನೆಯಲ್ಲಿ ಜಡ್ಜ್ ಆಗಿ ಬಂದು ಎಲ್ಲರ ಬೆಂಡೆತ್ತಾ ಇದ್ರು. ವಾರದ 2 ದಿನ ಕಿಚ್ಚ ಬಂದ್ರೆ ಇನ್ನುಳಿದ 5 ದಿನ ಅಕುಲ್ ಬಾಲಾಜಿ ಇಡೀ ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ರು. ಇಲ್ಲಿಂದಲೇ ಇವರ ಜೀವನ ಬದಲಾಗ್ತಾ ಹೋಯಿತು. ಸುಮಾರು 10 ವರ್ಷದ ಹಿಂದೆ ಪ್ರಸಾರವಾದ ಈ ಶೋ ತುಂಬಾನೇ ಫೇಮಸ್ ಆಗಿತ್ತು. ಕಾರ್ಯಕ್ರಮ ಎಷ್ಟು ಫೇಮಸ್ ಆಯಿತು, ಅಕುಲ್ ಬಾಲಾಜಿ ಕೂಡ ಅಷ್ಟೇ ಫೇಮಸ್ ಆದ್ರು. ವಿಶೇಷ ಅಂದ್ರೆ ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫ್ 2 ಬರುವಾಗ ಸುದೀಪ್ ಸ್ಥಾನದಲ್ಲೂ ಅಕುಲ್ ಬಾಲಾಜಿಯೇ ನಿಂತಿದ್ರು. ಇಡೀ ಕಾರ್ಯಕ್ರಮವನ್ನ ಇವರೇ ಹೋಸ್ಟ್ ಮಾಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ಅಕುಲ್ ಖ್ಯಾತಿ ಪಡೆದಿದ್ರು. ಆಂಧ್ರದಿಂದ ಕನ್ನಡಕ್ಕೆ ಬಂದವರು ಕನ್ನಡದ ಮನೆ ಮಗನೇ ಆಗಿಬಿಟ್ಟಿದ್ರು. ಆತ್ಮೀಯರೇ, 2008ರಲ್ಲಿ ಜ್ಯೋತಿ ಸಮರ್ಥಿ ಅನ್ನೋರನ್ನ ಕೈ ಹಿಡಿದ ಅಕುಲ್ಗೆ ಒಬ್ಬ ಪುತ್ರ ಕೂಡ ಇದ್ದಾರೆ. ಇವರ ಪತ್ನಿ ಸಹ ಡ್ಯಾನ್ಸರ್. ಹೀಗಾಗಿ ಸಂಸಾರ ಸುಖಕರವಾಗಿ ಸಾಗ್ತಾ ಇದೆ. ಗಂಡನ ಏಳು ಬೀಳುಗಳಲ್ಲಿ ಪತ್ನಿ ಸದಾ ಬೆನ್ನೆಲುಬಾಗಿ ನಿಂತಿದ್ದಾರೆ. ಆತ್ಮೀಯರೇ, ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್ ಮುಗಿತಾ ಇದ್ದಂತೆ ಅಕುಲ್ಗೆ ತುಂಬಾನೇ ಬೇಡಿಕೆ ಶುರುವಾಯಿತು. ಇಲ್ಲಿಂದ ಶುರುವಾದ ಇವರ ಜರ್ನಿ ಪ್ಯಾಟೆ ಮಂದಿ ಕಾಡಿಗೆ ಬಂದ್ರು ಸೇರಿದಂತೆ 30ಕ್ಕೂ ಹೆಚ್ಚು ಟಿವಿ ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡೋ ಮಟ್ಟಿಗೆ ತಂದು ನಿಲ್ಲಿಸಿದೆ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಕಾರ್ಯಕ್ರಮದಲ್ಲಿ ಅಕುಲ್ ಇರಲೇಬೇಕಿತ್ತು. ಅಕುಲ್ ಇದ್ದಲ್ಲಿ ತರಲೆ ತಮಾಷೆಗೆ ಕೊರತೆ ಇರ್ತಾ ಇರಲಿಲ್ಲ. ಪ್ರೇಕ್ಷಕರು ಮಾತ್ರ ಅಲ್ಲ, ಇವರ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದ ಗೆಸ್ಟ್ಗಳು ಸಹ ಹೊಟ್ಟೆ ಹುಣ್ಣಾಗುವಷ್ಟು ನಕ್ಕು ಹೋಗ್ತಾ ಇದ್ರು. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ಡ್ಯಾನ್ಸ್ ಜೊತೆ ಜೊತೆಗೆ ನಟನೆಯನ್ನು ಕಲಿತಿದ್ದ ಅಕುಲ್ ನಟನೆಯಲ್ಲೂ ಎತ್ತಿದ ಕೈ. ಗುಪ್ತಗಾಮಿನಿ, ಯಾವ ಜನ್ಮದ ಮೈತ್ರಿ, ಜಗಳಗಂಟಿಯರು ಸೇರಿದಂತೆ ಹಲವು ಕನ್ನಡದ ಸೀರಿಯಲ್ಗಳಲ್ಲಿ ನಟಿಸಿದ್ರು. ಬಳಿಕ 2007ರಲ್ಲಿ ತೆರೆಕಂಡ ಪುನೀತ್ ರಾಜ್ಕುಮಾರ್ ಅಭಿನಯದ ಮಿಲನ ಸೀರಿಯಲ್ನಲ್ಲಿ ಅತಿಥಿ ಪಾತ್ರದಲ್ಲಿ ನಟಿಸೋ ಮೂಲಕ ಸಿನಿ ಪಯಣವನ್ನು ಶುರು ಮಾಡಿದ್ರು. 2007ರಲ್ಲಿ ಗೆಸ್ಟ್ ರೋಲ್ನಲ್ಲಿ ನಟಿಸಿದ್ದ ಅಕುಲ್ಗೆ ಒಂದೇ ಒಂದು ವರ್ಷದಲ್ಲಿ ಬಿಗ್ ಆಫರ್ ಹುಡ್ಕೊಂಡು ಬಂದಿತ್ತು.
2008ರಲ್ಲಿ ತೆರೆ ಕಂಡಿದ್ದ ಆತ್ಮೀಯ ಚಿತ್ರದ ಮೂಲಕ ನಾಯಕ ನಟನಾಗಿಯೂ ತೆರೆ ಮೇಲೆ ಅಬ್ಬರಿಸಿದ್ರು. ಆದರೆ ಸಿನಿಮಾ ಮಾತ್ರ ಹೇಳ ಹೆಸರಿಲ್ಲದಂತೆ ಮೂಲೆ ಸೇರಿತು. ನಿರೂಪಣೆಯಲ್ಲಿ ಸಿಕ್ಕ ಗೆಲುವು ನಟನೆಯಲ್ಲಿ ಸಿಗಲೇ ಇಲ್ಲ. ಹೀಗಾಗಿ ಕೊನೆಗೆ ವಾಸ್ತವ, ಬನ್ನಿ, ಮೈನಾ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಕ್ರೇಜಿ ಸ್ಟಾರ್ ಹೀಗೆ ಹಲವು ಸಿನಿಮಾಗಳಲ್ಲಿ ಅತಿಥಿ ಪಾತ್ರದಲ್ಲಿ ನಟಿಸ್ತಾ ಬಂದರು. ಆತ್ಮೀಯರೇ, ಅಕುಲ್ ಬಾಲಾಜಿ ಲೈಫಲ್ಲಿ ಎಲ್ಲವೂ ಅಂದ್ಕೊಂಡಂತೆ ಆಗ್ತಾ ಇತ್ತು. ಸ್ಟಾರ್ ನಿರೂಪಕ ಅನ್ನೋ ಪಟ್ಟ ಕೂಡ ಇತ್ತು. ಆದರೆ ದಿನ ಹೋಗ್ತಾ ಇದ್ದಂತೆ ಅಕುಲ್ ಬಾಲಾಜಿಗೆ ಡಿಮ್ಯಾಂಡ್ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಬಿಡುವಿಲ್ಲದಷ್ಟು ಬ್ಯುಸಿ ಇದ್ದ ಅಕುಲ್ ಒಮ್ಮೆ ಕೈ ಖಾಲಿಯಾಗಿ ನಿಂತಿದ್ರು. ಹೇಳ್ಕೊಳ್ಳುವಂಥ ಶೋಗಳು ಸಿಗ್ತಾ ಇಲ್ಲ, ಕೈಯಲ್ಲಿ ಆಫರ್ಗಳು ಇಲ್ಲ. ಈ ಹೊತ್ತಲ್ಲಿ ಅಕುಲ್ ತುಂಬಾನೇ ದಪ್ಪವಾಗಿ ಹೋಗ್ತಾರೆ. ವೇದಿಕೆ ಮೇಲೆ ಮೊದಲಿಗೆ ಇದ್ದಷ್ಟು ಲವಲವಿಕೆ ಕಮ್ಮಿ ಆಗಿತ್ತು. ಇದು ಅಕುಲ್ ಬಾಲಾಜಿಯನ್ನ ಇನ್ನಿಲ್ಲದಂತೆ ಕಾಡಿತ್ತು. ಅಕುಲ್ ಬಾಲಾಜಿಯನ್ನ ಹೊತ್ತು ಮೆರೆಸಿದವರೇ ಮೂಲೆ ಗುಂಪು ಮಾಡಿದ್ರು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.